ನೋಡಿ, ಮೆಟ್ರೋ ಸ್ಟೇಷನಿಗೆ ಬಂದಿದ್ದೀವಿ. 7 ಗಂಟೆವರೆಗೂ ಓಪನ್ ಇಲ್ವಂತೆ, ಸಂಡೇ ಮಾತ್ರ 7 ಗಂಟೆ. ಇಲ್ಲಿ ನಮ್ಮವರು ಫುಲ್ಲು ಬೇಜಾರವಾಗಿ ನಿಂತ್ಬಿಟ್ಟಿದ್ದಾರೆ 7 ಗಂಟೆಗೆ ಅಂತೇಳಿ. ಭಾನುವಾರ 7 ಗಂಟೆಗೆ ಇರೋದು, ಸೋಮವಾರ ದಿವಸ 4 ಗಂಟೆಗೆ ಇರೋದು. ಮತ್ತು ಇನ್ನೊಂದು ದಿವಸ ಯಾವತ್ತೋ ಹೇಳಿದರು, ಮಂಗಳವಾರದಿಂದ ಶನಿವಾರದವರೆಗೂ 4 ಗಂಟೆಗೆ ಇರೋದು. ಎಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಮಾದಾವರದಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂತಿದ್ದಾರೆ ನೋಡಿ, ಎಲ್ಲರೂ ಕೂತಿದ್ದಾರೆ. ಮಾದಾವರದಿಂದ ಸ್ಟಾರ್ಟ್ ಆಗುತ್ತೆ. ಈಗ ಇಲ್ಲಿಗೆ ಬರೋಕ್ಕೆ 8 ನಿಮಿಷ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋನ ಮಾಡಬೇಡಿ ಅಂತ ಹೇಳಿದರು, ಅದಕ್ಕೆ ನಾನು ಈ ಕಡೆ ತೋರಿಸ್ಕೊಂಡು ರೋಡನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಯಾರಾದರೂ ಬರೋರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಸಲ ಹೇಳ್ತೀನಿ, ಭಾನುವಾರ ಮಾತ್ರ 7 ಗಂಟೆ, ಸೋಮವಾರ ಮಾತ್ರ 4 ಗಂಟೆ, ಮಂಗಳವಾರದಿಂದ ಶನಿವಾರದವರೆಗೂ 5 ಗಂಟೆ. ನನಗೆ ಗೊತ್ತಿರಲಿಲ್ಲ, ಹಂಗಾಗಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರಾದರೂ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ರಿ, ಅನುಕೂಲ ಆಗುತ್ತೆ ಅಷ್ಟೇ. ಅಲ್ಲಿಂದ ಫಸ್ಟ್ ಗೇಟಲ್ಲಿ ಬಿಟ್ಟೇ ಇಲ್ಲ, ನಾವಿಲ್ಲಿ ಇನ್ನೂ 10 ನಿಮಿಷ ಇದ್ದಂಗೆ ಓಪನ್ ಮಾಡಿದರು, ಬಂದ್ವಿ. ಈಗ ಇಲ್ಲಿ ಮಾಡಬಾರ್ದು ವಿಡಿಯೋ ಅಂತಾರೆ, ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೆ ಅಂದರೆ ಬ್ಯಾಕ್ ಕ್ಯಾಮ್ರೆಯಿಂದ ಮಾಡ್ತೀನಿ. ಇದೇ ಟಿಕೆಟ್ ಕೌಂಟ್ರು.
ಜಯನಗರ.
ಈ ಕಡೆಯಿಂದ ಅಲ್ವಾ ನಾವು ಬರಬೇಕಾಗಿದ್ದು? ಈ ಕಡೆಯಿಂದ ಅಲ್ವಾ ಬರಬೇಕಾಗಿದ್ದು?
ಈ ಕಡೆ ಅಲ್ಲ,
ಹೌದಾ? 7:15ಗಂತೆ ಬರೋದು ಭಾನುವಾರ.
ಇನ್ನು 13 ನಿಮಿಷ ಇದೆ ಅಂತ ತೋರಿಸ್ತಾ ಇದ್ದಾರೆ. ಮಾದಾವರದಿಂದ ಬರುತ್ತಲ್ಲ, ಮಾದಾವರದಿಂದ ಸ್ಟಾರ್ಟ್ ಆಗಿದೆ ಅಂತೆ. ಅಲ್ಲಿ ಕುತ್ಕೊಳ್ಳೋಣ ನೋಡಿ, ಮುಂದೆ ಹೋಗಿ ನೋಡಿ, ಹಿಂಗಿದೆ ಟ್ರೈನು. ಇದು ಹೋಗಿ ಇವಾಗ ಬರುತ್ತೇನೋ ಗೊತ್ತಿಲ್ಲ, ಹೋಗ್ತಾ ಇದೆ. ನೋಡಿ, ಹಿಂಗಿದೆ. ಬಾ ಮನು, ಬೇಗ ಬಾ. ಇರು ಇರು ಅಂತಂದು.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ನೋಡಿ, ಟ್ರೈನಲ್ಲಿ ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತಾ ಇದ್ದೀವಿ ಇವಾಗ. ಮೆಟ್ರೋ. ಮನು ಓದು ಓದು. ಜಾಲಹಳ್ಳಿ ಕ್ರಾಸ್. ನೋಡಿ, ನಾವೀಗ ಜಯನಗರ ಮೆಟ್ರೋ ಸ್ಟೇಷನ್ ಟ್ರೈನ್ ಹೋಗ್ತಾ ಇದೆ. ಹೋಗೇ ಬಿಡ್ತು ಟ್ರೈನು. ಮನು ಅಲ್ಲಿ ಹೋಗ್ತಾ ಇದೆ. ಜಯನಗರ ಮೆಟ್ರೋ ಬೆಳಗ್ಗೆ 7:40. ಇಷ್ಟು ಬೇಗ ಇಲ್ಲಿಗೆ ಬಂದಿದ್ದೀವಿ. ನಾವು 8:30ಗೆ ಬರಬೇಕಾಗಿರೋದು, 7:40ಕ್ಕೆ ಬಂದಿದ್ದೀವಿ. ಫುಲ್ ಹ್ಯಾಪಿ, ಆರಾಮಾಗಿ ಎಲ್ಲಿದೆ ಏನು ಅಂತ ನೋಡ್ಬೋದು. ಕಾಲೇಜು ಕಾಲೇಜ್ ಹೆಸರೇನು ಹೇಳು? BES college. School college ಏನೋ ಗೊತ್ತಿಲ್ಲ, ಒಟ್ಟಿಗೆ ಜಯನಗರ. ನೋಡಿ, ಈ ಥರ ಇದೆ ಜಯನಗರ. ತಗ ತಗ ಮನು, ಕಾಯಿನೋ. ಅಯ್ಯೋ ಮನು ಮನು. ಈಗ ಜಯನಗರ ಅಲ್ವಾ ಮನು? ಮೆಟ್ರೋ ಸ್ಟೇಷನ್ ಬಂದಾಯಿತು. ಅಲ್ಲೊಬ್ಬದು ಕಾಯಿನು ಬೇರೆ ಕಡೆ ಇಳಿಬೇಕಾಗಿರೋರು ಸ್ಟಾಪು, ಮುಂದೆ ಬಂದು ಇಳಿದ್ಬಿಟ್ಟಿದ್ದಾರೆ ಜಯನಗರಕ್ಕೆ. ಅದಕ್ಕೆ ಅದು ಕಾಯಿನ್ ತಗೊಳ್ತಾನೇ ಇಲ್ಲ.
ಪಾಪ ಸೆಕ್ಯೂರಿಟಿ ಕರ್ಕೊಂಡೋದ್ರು, ಎಲ್ಲಿ ಇಳಿಬೇಕು ಏನು ಅಂತೆಲ್ಲ ಚೆಕ್ ಮಾಡೋಕ್ಕೆ. ಆ ಥರ ಇದೆ. ಅಲ್ಲೇ ಇಳ್ಕೊಂಡ್ರೆ ಆ ಕಾಯನ್ಗೂ ಬರ್ಕೊಟ್ಟಿರ್ತಾರ, ಅವ್ರು ಹೇಳ್ಕೊಟ್ಟಿರ್ತಾರ ಆ ಮಾತು. ನೋಡಿ, ಕಾಯನ್ಗೂ ಹೇಳ್ಕೊಟ್ಟವ್ರೆ ಮಾತಾ, ನಾವೊಬ್ಬರೇ ಅಲ್ಲ. ಈಗ ಇಲ್ಲಿಂದ college bus stop, bus stop, bus ಇಲ್ಲಿ ಬಸ್ ಸ್ಟಾಪ್ ನೋಡು ಬಾ, ಬಸ್ ಸ್ಟಾಪು ನೋಡಿ, ಇಲ್ಲೇ ಬಸ್ ಸ್ಟಾಪು. ಈಗ ಬಸ್ ಹತ್ತಬೇಕು. ಇಷ್ಟೊತ್ತು AC ಆಗಿದ್ದಿದ್ದಲ್ಲಿ ಇವಾಗ ಬಸ್ ಹತ್ತು. ಯಾವ ಸ್ಟಾಪು ನೋಡೋಣ ಇರುತ್ತಾ ನೋಡಿ. ನಾವು ಇಲ್ಲಿಗೆ ಬರಬೇಕಾಗಿರೋದು ಭಾರತ್ ವಿದ್ಯಾ ಸಂಸ್ಥೆ, ಜಯನಗರ. ಈ ಸ್ಕೂಲ್ ಅನಿಸುತ್ತೆ, ಕಾಲೇಜು ಸ್ಕೂಲ ಗೊತ್ತಿಲ್ಲ. ಇದೇ ಅಡ್ರೆಸ್, ರಾಮಮೂರ್ತಿ 32ನೇ ಕ್ರಾಸ್. ನೋಡಿ ಜಯನಗರ. ಇಲ್ಲಿ ಬೆಳಗ್ಗೆ 8:10 ಇವಾಗ ಟಿಫನ್ ಮಾಡ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಖಾರ ಇದೆ. ಖಾರ ಇರಲಿ ಬೇಡ ಅನ್ನಲ್ಲ, ಆದರೆ ಫುಲ್ಲು ತಣ್ಣಗಂದ್ರೆ ತಣ್ಣಗಿದೆ. ಬೆಳಗ್ಗೆ 8:20ಕ್ಕೇ 8:15ಗೆ ಇಷ್ಟು ಕೋಲ್ಡಾಗಿರೋ ರೈಸ್ ಕೊಟ್ಟಿದ್ದಾರೆ. ಇದೇನು ರಾತ್ರಿದು ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಸ್ಟೈಲಾಗಿ ಇದು ಸ್ಪೂನ್ ಬೇರೆ ಕೊಟ್ಟವ್ರು, ಈ ಪ್ಲೇಟ್ ಬೇರೆ, ಬರೀ ಸ್ಟೈಲ್ ಐತೆ ಅಷ್ಟೇ, ರೈಸ್ ಮಾತ್ರ ತಣ್ಣಗೈತೆ. ನೋಡಿ ಇದೇ ನಾವು ಹೋಟ್ಲು ಬಂದಿದ್ದು ಜಯನಗರ. ಯಾವ ಬ್ಲಾಕು ಏನು ಅಂತ ಗೊತ್ತಿಲ್ಲ, ಒಟ್ಟಿಗೆ ಹೋಟ್ಲಿದೆ. 4ನೇ ಬ್ಲಾಕ್ ಬಿಟ್ಟು ಮುಂದೆ ಬಂದಿದ್ದೀವಿ. ಇದೇ ತಣ್ಣಗಿರೋ ರೈಸ್ ಕೊಟ್ಟಿದ್ರು. ಇದೇ ಕಾಲೇಜು. ಕಾಲೇಜ್ ಅಲ್ವಾ ಮನು? ಕಾಲೇಜು BES ಮಹಾವಿದ್ಯಾಲಯ ಇದೇ ಕಾಲೇಜು. ಇಲ್ಲೇ ಎಕ್ಸಾಮು ಎಲ್ಲ ಮಕ್ಕಳು ಬರ್ತಾ ಇದ್ದಾರೆ. ಇದು ಕಾನೂನು ಮಹಾವಿದ್ಯಾಲಯ. ಇದು ಏನು MBBS ಏನೋ ಗೊತ್ತಿಲ್ಲ ಇದೇನಂತ. ಇದು ಒಂದು ವಿದ್ಯಾಲಯ. ಇನ್ನು ಒಳಗಡೆನೂ ತುಂಬಾ ಐತೆ. ಈಗ ಇಲ್ಲಿ ಎಕ್ಸಾಮ್ ಬರೆಯೋದು ಎಲ್ಲರೂ ಬಂದವ್ರೆ. ಮನು ಓದ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತ ಇದ್ದಾರೆ. ಎಷ್ಟೊಂದು ಮಕ್ಕಳು ಬಂದಿದ್ದಾರೆ, ಪೇರೆಂಟ್ಸು ಮಕ್ಕಳು ಎಲ್ಲನ ಎಕ್ಸಾಮ್ ಬರೆಯೋದಕ್ಕೆ. ಇವರೆಲ್ಲ ಎಕ್ಸಾಮ್ ಬರೆಯೋಕ್ಕೆ ಬಂದಿರೋರೆ.
ತುಂಬ ಜನ ಇದ್ದಾರೆ ನೋಡಿ. ಅಲ್ಲಿ ಆ ಸ್ಕೂಲ್ ಹತ್ರ ಕೂತಿದ್ದಾರೆ, ಅದು ಕಾಲೇಜೇ, ಅಲ್ಲಿ ಕೂತವ್ರೆ. ಇಲ್ಲೊಂದು ಕಡೆ ಟಿಫನ್ ಮಾಡ್ತಾ ಇದ್ದಾರೆ. ಇಲ್ಲಿ ಏನೋ ಪೇಪರ್ ಏನೋ ಯಾವ ರೂಮ್ ಅಂತ ನೋಡೋರು ನೋಡ್ತಾ ಇದ್ದಾರೆ. ಅದು ಬಿಸಿಲಲ್ಲಿ ಇಟ್ಟವ್ರೆ. ನಮ್ಮ ಮನದು ಈ ರೂಮು, BESC college ಈ ರೂಮು. ಎಲ್ಲರೂ ಒಳಗಡೆ ಹೋಗ್ತಾ ಇದ್ದಾರೆ ಕೆಲವರೆಲ್ಲ, ಇನ್ನು ಕೆಲವರು ಇದ್ದಾರೆ. ನೋಡಿ, ಇದು ಬಿಸಿಲಲ್ಲಿ ಇಟ್ಟವ್ರೆ ಬೋರ್ಡು ಆ ಕಡೆಯಿಂದ. ಅದು ನೆರಳಲ್ಲಿ ಇಟ್ಟಿದ್ರೆ ಚೆನ್ನಾಗಿತ್ತು. ಒಂದೇ ಬೋರ್ಡಲ್ಲಿ ಹಾಕಿದ್ದಾರೆ, ಎಲ್ಲ ಹೋಗಿ ಹೋಗಿ ಮೂರು ಕಾಲೇಜ್ ಇದೆ ಒಂದೇ ಕಡೆ, ಇಲ್ಲೊಂದು, ಅಲ್ಲೊಂದು, ಇಲ್ಲೊಂದು. ಈ ಮೂರು ಪ್ಲೇಸಲ್ಲೂ ಬರೀತಾರೆ. ಅಲ್ಲೂ ಕೂತವ್ರು ನೋಡಿ ಮಕ್ಕಳು. ಅಲ್ಲಿನ ಒಳಗಡೆ ಬಿಟ್ಟೇ ಇಲ್ಲ, ಇಲ್ಲಿ ಬಿಟ್ಟಿಲ್ಲ, ಇಲ್ಲಿ ಬಿಟ್ಟಿದ್ದಾರೆ. ಅಯ್ಯೋ, ಮಕ್ಕಳು ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಎಷ್ಟು ಕ್ಲೀನಾಗಿ ಆಟ ಆಡ್ತಾವ್ರೆ. ಪುಟಾಣಿ ಚೋಟು ಅಲ್ಲಿ ಬರೋ ಬಾಲ್ಗೆ ಇಲ್ಲೇ ಬಗ್ಗಿ ನಿಂತವನೆ ನೋಡಿ. ಇನ್ನು ಬಾಲ್ ಎಸೆಯೋನು ಇಲ್ಲೇ ಇದ್ದಾನೆ, ಆದರೂ ಇವನು ಇಲ್ಲಿ ಬಗ್ಗಿ ನಿಂತವನೆ. ಈಗ 6 ಬರುತ್ತಾ 4 ಬರುತ್ತಾ ನೋಡಬೇಕು. ವಾ, ಚೆನ್ನಾಗಿ ಹೊಡಿತಾವ್ರೆ. ಇವ್ರು ಇಲ್ಲಿ ಕೂತಿರೋರು ಇಬ್ಬರು ಸೈಲೆಂಟಾಗಿ. ಬಾಲ್ ಬೀಳುತ್ತೆ, ಔಟ್ ಆದರು. ಆ ಮೂರು ಕೋಲ್ ಕಡ್ಡಿ ಇಡ್ತಾರಲ್ಲ, ಅದನ್ನೇ ಬೀಳಿಸಿ ಹುಡುಗರು ಔಟ್ ಆದರು. ಅದಕ್ಕೆ ಕೇಕ್ ಹಾಕ್ತಾವ್ರೆ. ಇದು ಆಡ್ತಿರೋ ಪ್ಲೇಸು ಜಯನಗರ ಗ್ರೌಂಡು. ಬಾಲ್ ಹಾಕೋರು ಇವರೇ ಅಣ್ಣವರು. ಅಷ್ಟಕ್ಕೆ ಒಂದು ರನ್ ನೋಡ್ಬೋದಂತ ಓಡ್ತಾ ಇದ್ದಾರೆ, ಬಟ್ ರನ್ ನೋಡೋಕೆ ಬಿಡ್ತಾ ಇಲ್ಲ ಈ ಮಕ್ಕಳು. ಸುತ್ತ ನಿಂತಿರೋರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಅಲ್ಲಿ ಬ್ಯಾಟು ಬಾಲ್ ಹೊಡಿತಿರೋರು ಹಾಕ್ತಿರೋರು ಮಾತ್ರ ದೊಡ್ಡ ಮಕ್ಕಳು. ಒಂದೇ ಒಂದು ಹೆಣ್ಣು ಪಾಪು ಇದೆ.
ನಾನು ಮಾತ್ರ ಇಲ್ಲಿ ಹೊಂಗೆ ಗಿಡ ನೆರಳು ತಂಪಾಗಿ ಕೂತಿದ್ದೀನಿ. ಪಾಪ ಇವನಿಗೆ ಬಾಲೇ ಬರಲ್ಲ ಹಿಡ್ಕೊಳ್ಳೋಕ್ಕೆ. ಅಲ್ಲಿ ಬಾಲ್ ಬರೋದಕ್ಕಿಂತ ಮುಂಚೆನೇ ಇಲ್ಲಿ ಬಗ್ತಾನೆ. ಈಗ ಬಾಲ್ ಹಾಕ್ತಿರೋದು ಬಂದು ಒಂದು ಹೆಣ್ಮಗು ಎಷ್ಟು ಚೆನ್ನಾಗಿ ಆಟ ಆಡ್ತೈತೆ, ಗ್ರೇಟ್ ಅಲ್ವಾ? ಅಲ್ಲಿ ಅನೌನ್ಸ್ ಮಾಡ್ತಾವ್ರೆ, ಯಾವುದೋ ಪೇರೆಂಟ್ಸ್ ಇಲ್ಲಿ ಒಳಗಡೆ ಇರಬೇಡ್ರಿ ಇರಬೇಡ್ರಿ ಅಂತ. ನಾನು ಅದಕ್ಕೆ ಇಲ್ಲಿ ಕ್ರಿಕೆಟ್ ಆಡ್ತಾವ್ರೆ ಗ್ರೌಂಡಲ್ಲಿ, ಇಲ್ಲಿ ಬಂದ್ಬಿಟ್ಟಿದ್ದೀನಿ.